ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡ್ತಿರುವಂಥದ್ದು ಅಷ್ಟ ದಿಗ್ಬಂಧನ ಮಂತ್ರಗಳು. ಕೇಳ್ತಿದ್ರಿ ಭಾಳ ದಿವಸದನೂ, ಭಾಳ ಜನ ಕೇಳ್ತಿದ್ರಿ ಅಷ್ಟ ದಿಗ್ಬಂಧನದು ಮಂತ್ರ ಕೊಡಿ ಮಂತ್ರ ಕೊಡಿ ಅಂತ. ಏಕೆ ಭಾಳ ದೊಡ್ಡದಿದ್ದು ಇರೋದ್ರಿಂದ ನಾನು ಅಷ್ಟು ದೊಡ್ಡದಾಗಿ ನಾನು ಕೊಡೋಕ್ಕಾಗ್ತಿಲ್ಲ. ಇಲ್ಲಿ ನಿಮಗೆ ಒಂದು ನಾಲ್ಕು ಚೊಕ್ ಚೌಕಾರ ಕೊಟ್ಟಿದ್ದೀನಿ. ನಿಮ್ಮ ನಿಮ್ಮ ಮನೆ ಕಡೆಗೆ ಯಾವ್ಯಾವ ರೀತಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇದೆ ಅಂತ ನೋಡ್ಕೊಳ್ಳಿ. ಇಲ್ಲ ನಾನು ಸುಮ್ಮನೆ ಒಂದು ಚೌಕ ಬರೆದು ಅದರೊಳಗೆ ಒಂದು ಸುಮ್ಮನೆ ಹಾಕಿ ಬರೆದಿದ್ದೀನಿ. ಯಾವ್ಯಾವ ದಿಕ್ಕಿಗೆ ಏನೇನು ಬರುತ್ತೆ ಅಂತ ನೀವು ನೋಡ್ಕೊಳ್ಳಿ. ಇಲ್ಲಿ ನಾನು ಕ ಇದಾಗಿ ಬರೆದಿಲ್ಲ. ನಿಮ್ಮ ಯಾವ್ಯಾವ ಒಂದು ಬರಿಬೇಕಾದ್ರೆ ಯಾವ ರೀತಿ ಬರಿಬೇಕೋ ಆ ರೀತಿ ಬರ್ಕೊಳ್ಳಿ. ಇಲ್ಲಿ ನಾನು ಸುಮ್ಮನೆ ಒಂದು ಡ್ರಾಯಿಂಗ್ ಹಾಕಿರೋದಷ್ಟೇ, ಯಾವ ಒಂದು ಇದು ಅಂತ ಅನ್ನೋದಕ್ಕೆ ಮಾತ್ರನೇ. ಈಗ ಯಾಕೆ ಅಂತಂದರೆ ಕೆಲವರು ಕೇಳ್ತಾ ಇರ್ತೀರಾ, ಅಷ್ಟ ದಿಗ್ಬಂಧನ ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಅಥವಾ ಕೂತ್ಕೊಂಡಾಗಲೇ ನಾವು ದಿಗ್ಬಂಧನ ಹಾಕೊಂಡು ಕೂತ್ಕೊಳ್ಬೇಕ್ತೀವಿ. ಸಾಕಷ್ಟಿದೆ ದಿಗ್ಬಂಧನ, ಸಾಕಷ್ಟು ಕೊಟ್ಟಿದ್ದೀನಿ ನಾನು. ಅದು ಇದರೊಳಗೆ ಇದು ಒಂದಿದೆ. ಮತ್ತು ಅದೇ ರೀತಿ ಕೆಲವು ದಿಗ್ಬಂಧನ ಅಂತಂದರೆ ಕೆಲವು ಅಷ್ಟ ದಿಗ್ಬಂಧನ ಅಷ್ಟ ದಿಗ್ಬಂಧನ ಕೂಡ ಇದು ಬರುತ್ತೆ. ಇದು ಇದನ್ನು ನೀವು ಸರಿಯಾಗಿ ನೀವು ಸಿದ್ಧಿ ಮಾಡಿಕೊಂಡ್ರೆ ಈ ಮಂತ್ರನ ನೀವು ಸಾವಿರದ ಎಂಟು ಬಾರಿ ಇದನ್ನ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಸಾವಿರದ ಎಂಟು ಸಾರಿ ನೀವು ಜಪ ಮಾಡಿ ಸಿದ್ಧಿ ಮಾಡಿಕೊಂಡಾಗ ಇದು ನಿಮಗೆ ಸಿದ್ಧಿ ಆಗುತ್ತೆ. ಇದನ್ನು ನೀವು ಬೇರೆ ಎಲ್ಲಾದರೂ ಹೊರಗಡೆ, ಮನೆ ಬಿಟ್ಟು ಹೊರಗಡೆ ಎಲ್ಲಾದರೂ ಕೂತ್ಕೊಂಡು, ಅಥವಾ ಮರಗಳ ಕೆಳಗಡೆನೋ ಸ ಒಂದು ಸ್ಮಶಾನದಲ್ಲೋ, ಅಥವಾ ಬೇರೆ ಒಂದು ಕೆರೆ ಕುಂಟೆ ಈ ಥರ ಪಾಳು ಮಂಟಪ ಈ ರೀತಿ ಎಲ್ಲ ಕೂತ್ಕೊಂಡು ಕೆಲವರು ಮಾಡ್ತೀರಾ. ಹಂಗಾಗಿ ಅಂಥ ಜಾಗದಲ್ಲೆಲ್ಲ ಕೂತ್ಕೊಂಡಾಗ ಕೆಲವೊಂದು ಅಲ್ಲಿ ದುಷ್ಟಶಕ್ತಿಗಳು ಇರ್ತವೆ. ನೀವು ಯಾವುದೇ ರೀತಿ ಒಂದು ಮನಸ್ಸಿಟ್ಟು ಅಲ್ಲಿ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ ಅದು. ಹಾಗಾಗಿ ಅಂಥ ಸ್ಥಳಕ್ಕೆ ಕೂಡ ನೀವು ಇದನ್ನು ದಿಗ್ಬಂಧನೆ ಹಾಕೊಂಡು ಕೂತ್ಕೋಬೋದು. ದಿಗ್ಬಂಧನೆ ಹಾಕೋದು ಕೊಟ್ಟಿದ್ದೀನಿ, ಮತ್ತು ಅದಾದಮೇಲೆ ದಿಗ್ಬಂಧನೆ ಬಿಡಿಸ್ಕೊಳ್ಳೋದು ಕೂಡ ನಾನು ಕೊಟ್ಟಿದ್ದೀನಿ. ಇದಾದಮೇಲೆ ಅದನ್ನು ಹೇಳ್ಕೊಳ್ಳಿ, ಬಿಡೋ ಬಿಡಿಸೋ ಅಂಥದ್ದು ಕೂಡ ಹೇಳಿದ್ದೀನಲ್ವ, ಅದನ್ನು ಕೂಡ ನೀವು ರೆಡಿ ಮಾಡಿಕೊಂಡು ಎಲ್ಲ ಮುಗಿದ ಮೇಲೆ ನೀವು ಇದನ್ನು ಬಿಡಿಸ್ಕೊಂಡು ಹೊರಗೆ ಬರ್ಬೋದು, ಅಥವಾ ಎದ್ದೊಳ್ತೀರಾ ಮೇಲ್ಕೆದ್ದಾಗ ಕೂಡ ಇದನ್ನು ಹೇಳ್ಕೊಬೋದು. ಇದನ್ನು ಯಾಕೆ ಮಾಡ್ಕೊಳ್ಳೋದು, ಹೆಂಗೆ ಮಾಡ್ಕೊಳ್ಳೋದು ಅಂದರೆ, ಈಗ ನೀವು ಕೂತ್ಕೊಳ್ಬೇಕಾದ್ರೆ ಅದಕ್ಕೆ ನಾನೀಗ ಹೇಳ್ತೀನಿ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಜಪ ಮಾಡ್ತಿರ್ತೀರ ಅಂದಾಗ ಈ ಮಂತ್ರ ಹೇಳ್ಕೊಂಡು ನೀವು ವಿಭೂತಿನ ಕೈಲಿ ಇಟ್ಕೊಂಡು ಈ ಮಂತ್ರ ಹೇಳಿ ಸಿದ್ಧಿ ಮಾಡ್ಕೊಂಡು ಆದಮೇಲೆ ಎಂಟು ದಿಕ್ಕುಗಳಿಗೆ ಇದನ್ನು ಚೆಲ್ಲಿ ಕೂತ್ಕೋಬೇಕು. ಎಂಟು ದಿಕ್ಕುಗಳು ಕೂಡ ಚೆಲ್ಲಿಬಿಟ್ಟು ನಿಮ್ಮ ಸುತ್ತನ್ನು ಹಾಕ್ಕೊಂಡು ಕೂತ್ಕೋಬೇಕಾಗತ್ತೆ. ಮತ್ತು ಇದು ಅಷ್ಟ ದಿಗ್ಬಂಧನ ಮಾಡಬೇಕಾದ್ರೆ ಈ ಒಂದು ಮಂತ್ರನ ಇದು ನಾನು ಹೇಳ್ತೀನಿ ಈಗ, ಇವು ಸರಿಯಾಗಿ ತಿಳ್ಕೊಳ್ಳಿ. ಯಾಕೆ ನಾನು ಇಲ್ಲಿ ದಿಕ್ಕುಗಳನ್ನ ಹಾಕಿದ್ದೀನಿ, ಅದಕ್ಕೆ ಎರಡು ಅಕ್ಷರ ಸೇರಿಸ್ಕೊಂಡ್ರೆ ಅದಾಗುತ್ತೆ. ಯಾಕೆ ನಿಮ್ಗೆ ಅರ್ಥ ಆಗಲ್ಲ ಅನ್ನೋದಕ್ಕೆ ನಾನು ಇಲ್ಲಿ ಈ ರೀತಿ ನಿಮಗೊಂದು ಚೌಕಾಕಾರ ಬರೆದು ನಾನು ತೋರಿಸಿದ್ದೀನಿ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಇದು ಚಕ್ರಕ್ಕೆ ನೀವು ಸರಿಯಾಗಿ ನೋಡ್ಕೊಂಡು ಮಾಡಬೇಕಾಗುತ್ತೆ. ಯಾವ್ಯಾವ ದಿಕ್ಕು ಯಾವ್ಯಾವ್ದು ಬರುತ್ತೆ ಅಂತ ನೋಡ್ಕೊಂಡು ಬರೀಬೇಕು. ಇಲ್ಲೊಂದು ನಾನು ಅಂದಾಜು ಮೇಲೆ ನಿಮಗೆ ತೋರಿಸ್ಲಿಕ್ಕಾರ್ದ ನಾನು ಇಲ್ಲಿ ಅಷ್ಟೇ ಹಾಕಿದ್ದೀನಿ. ಈಗ ಮಂತ್ರ ನಾವು ಇಲ್ಲಿ ನೋಡ್ಕೊ ಹೇಳ್ತೀನಿ ನಾನೀಗ.
ನೋಡಿ ಇಲ್ಲಿ ಇಂದ್ರ ದ್ವಾರ ಅಂತ ಹಾಕಿದ್ದೀನಲ್ವಾ, ಇಂದ್ರ ದ್ವಾರ ಬಂದ ಬಂದು, ಇದನ್ನು ತಿಳ್ಕೊಳ್ಳಿ. ಇಂದ್ರ ದ್ವಾರ ಬಂದ ಬಂದು, ಅಗ್ನಿ ದ್ವಾರ ಇಲ್ಲಿದೆ ನೋಡಿ, ಇಂದ್ರ ದ್ವಾರ ಬಂದ ಬಂದು, ಅಗ್ನಿ ದ್ವಾರ ಬಂದ ಬಂದು, ಯಮ ದ್ವಾರ ಎಲ್ಲಿದೆ ನೋಡಿ ಇಲ್ಲಿದೆ, ಯಮ ದ್ವಾರ ಬಂದ ಬಂದು, ತೃಣದ್ವಾರ ಇಲ್ಲಿದೆ ನೋಡಿ, ತೃಣ, ಇದು ತ್ರಾಣ, ತ್ರ ತಾತ ತೀತಿ ತ್ರ ತ್ರಾಣ ದ್ವಾರ. ಅಲ್ಲಿ ನಾನು ಒಂದು ಝೀರೋ ಕೊಟ್ಟಿದ್ದೀನಿ, ಹಂಗಾಗಿ ನಿಮ್ಗೆ ಅಲ್ಲಿ ಕೊಟ್ಟು ಇದು ಮಾಡಿದ್ದೀನಿ. ಅದು ಏನಾದರೂ ಕೆಲವು ಮನೆಗಳಿಗೆ ಕೆಲವು ಮಾಡಿದಾಗ ಆ ಒಂದು ಕುಡಿಕೆಗಳ್ನ ಇಡ್ತಾರೆ, ಅದಕ್ಕೆ ಸುಮ್ಮನೆ ಅಲ್ಲಿ ಒಂದು ನಾನು ಮಾರ್ಕ್ ಮಾಡಿದ್ದೀನಿ ಅಷ್ಟೇ. ತೃಣ ದ್ವಾರ ಬಂದ ಬಂದು, ಅದೇ ರೀತಿ ವರುಣ ದ್ವಾರ ಬಂದ ಬಂದು, ವರುಣ ಇಲ್ಲಿದೆ ನೋಡಿ, ವರುಣ ದ್ವಾರ ಬಂದ ಬಂದು. ಮತ್ತು ವಾಯುವ್ಯ ಇಲ್ಲಿದೆ ನೋಡಿ, ವಾಯುವ್ಯ ದ್ವಾರ ಬಂದ ಬಂದು, ಇದನ್ನು ವಾಯುವ್ಯ ಹಾಕಿದ್ದೀನಿ. ಇದ್ರ ಜೊತೆಗೆ ನೀವು ಬಂದ ಬಂದು ಅಂತ ಸೇರಿಸ್ಕೋಬೇಕು. ಎಲ್ಲದಕ್ಕೂ ಅಷ್ಟೇ, ಬಂದ ಬಂದು ಬಂದ ಬಂದು, ಎಲ್ಲದು ಅಗ್ನಿ ದ್ವಾರ ಬಂದ ಬಂದು, ಇಂದ್ರ ದ್ವಾರ ಬಂದ ಬಂದು, ತೃಣ ದ್ವಾರ ಬಂದ ಬಂದು, ವರುಣ ದ್ವಾರ ಬಂದ ಬಂದು, ಈಶ ಈಶಾನ್ಯ ದ್ವಾರ ಬಂದ ಬಂದು, ವಾಯುವ್ಯ ದ್ವಾರ ಬಂದ ಬಂದು, ಕುಬೇರ ದ್ವಾರ ಬಂದ ಬಂದು, ತದನಂತರ ಯಮದ್ವಾರ ಬಂದ ಬಂದು, ತದೆಲ್ಲ ಆದಮೇಲೆ ಈಶ ಇದು ಪಾತಾಳ ದ್ವಾರ ಬಂದ ಬಂದು, ಪಾತಾಳ ಅದಕ್ಕೂ ಕೂಡ ನೀವು ಹೇಳ್ಕೋಬೇಕಾಗುತ್ತೆ. ಪಾತಾಳ ದ್ವಾರ ಬಂದ ಬಂದು ಇದು ಹೇಳ್ಕೊಂಡು ಕೊನೆಯದಾಗಿ ನೀವು ರೂಮ್ ನಮಃ ಶಿವಾಯ, ರೂಮ್ ಇಲ್ಲ ನಮಃ ಶಿವಾಯ ಅಂತ ಹೇಳ್ಕೊಬೋದು ಇದನ್ನು. ಲಾ ಕೊನೆಯದಾಗಿ ನೀವು ಇಷ್ಟೆಲ್ಲ ಹೇಳಾದ್ಮೇಲೆ ನಮಃ ಶಿವಾಯ ಅಂತ ಹೇಳ್ಕೊಳ್ಳಿ. ಈಗ ನಾನು ಮೊದಲಿಂದ ಒಂದು ಕಡೆಯಿಂದ ಹೇಳ್ಕೊಳ್ತೀನಿ. ಇದು ನೀವು ಬಂದ ಬಂದಿಷ್ಟೇ ಸೇರಿಸ್ಕೋಬೇಕು, ಇನ್ನೇನು ಬೇರೆದೇನು ಸೇರಿಸ್ಕೊ ಅಂದ್ರಲ್ಲಿ ನೀವು ಬರ್ಕೊಂಡಿಕ್ಕೊಳ್ಳಿ. ಈಗ ನಾನು ಏನೇ ಕೊಡ್ತಾ ಇರೋದೆಲ್ಲ ನಿಮಗೆ ಮುಂದಕ್ಕೆ ಯಾವುದು ಇಂಥ ಸಿಕ್ಕಲ್ಲ ವೀಕ್ಷಕರೇ. ಇದೊಂದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಇದನ್ನು ಸೇವ್ ಮಾಡಿಟ್ಕೊಳ್ಳಿ, ಇಲ್ಲ ಅಂದರೆ ಡೈರಿಲಿ ಬರೆದಿಟ್ಕೊಳ್ಳಿ. ಇದೆಲ್ಲ ಯಾಕೆ ಅಂತಂದರೆ ನಾನು ಕೆಲವೊಂದು ವಿಷಯಗಳು ಏನು ಹೇಳ್ ಕೆಲವೊಂದು ಮಂತ್ರ ಇರ್ತವೆ, ಕೆಲವೊಂದು ತಂತ್ರ ಇರ್ತವೆ, ಅದನ್ನು ನಾನು ಮೊದಲೇ ಕೊಟ್ಟಿರ್ತೀನಿ. ಯಾವುದಕ್ಕಾದ್ರು ಬರುತ್ತೆ, ಇದನ್ನು ಸಿದ್ಧಿ ಮಾಡಿಟ್ಕೊಳ್ಳಿ ಈ ಮಂತ್ರನ ಅಂತ ಹೇಳಿರ್ತೀನಿ. ನೀವೇನು ಮಾಡ್ತೀರಾ, ಅಯ್ಯೋ ಇದು ಬರೀ ಮಂತ್ರ ಅಂತ ಅದನ್ನು ಜಾಸ್ತಿ ನೋಡೋದಿಲ್ಲ. ಮುಂದೊಂದು ಸರಿ ಬರೀ ಮಂತ್ರ ಇಲ್ಲದೆ ಬರೀ ತಂತ್ರ ಕೊಟ್ಟಿರ್ತೀನಿ. ಆವಾಗ ಮಂತ್ರ ಕೊಡಿ ಮಂತ್ರ ಕೊಡಿ ಅಂತ ಕೇಳ್ತೀರ. ಯಾಕೆ ಮೊದಲೇ ಕೆಲವೊಂದು ಎಲ್ಲದಕ್ಕೂ ಬರೋ ಅಂಥದ್ದು ಮಂತ್ರ ಕೊಟ್ಟಿರ್ತೀನಿ ನಾನು. ಇಂಥ ಮಂತ್ರ ಎನ್ ಮಂತ್ರ ಇಲ್ದಿರೋ ಅಂಥವು ಕೂಡ ಇರ್ತವೆ, ಅಂಥವು ಕೂಡ ನೀವು ಮಾಡ್ಕೋದು. ಈಗ ಮೊನ್ನೆ ನಾನು ಕೊಟ್ಟಿದ್ದು ಅಂಥದಕ್ಕೆ ನೀವು ಮಂತ್ರ ಕೊಟ್ಟಿಲ್ಲ ಮಂತ್ರ ಕೊಟ್ಟಿಲ್ಲ, ಅದಕ್ಕೆ ಮಂತ್ರ ಇಲ್ಲ. ಭೈರವಿ ಒಂದು ಇದಕ್ಕೆ ನಾನು ಮಂತ್ರ ಇಲ್ಲ. ಅದಕ್ಕೆ ನಿಮಗೆ ಮಂತ್ರ ಆ ಥರದ್ರಲ್ಲಿ ಬೇಕು ಅಂದರೆ ನಾನು ಒಂದು ನನ್ನ ಒಂದು ಇನ್ನೊಂದು ಚಾನಲು ಪದ್ಮಾವತಿ ಚಾನಲಲ್ಲಿ ಬಿಟ್ಟಿದ್ದೀನಿ, ಅದು ಇನ್ನೊಂದು ಬರುತ್ತೆ, ಅದೇ ರೀತಿಲಿ ಅದು ಬರುತ್ತೆ.
ಅದರಲ್ಲಿ ನೀವು ನೋಡ್ಕೋಬೋದು. ಅದರಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಇದರಲ್ಲಿ ಕೊಟ್ಟಿಲ್ಲ ನಾನು, ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಅದು ಕೂಡ ಭೈರವಿ ಅಂತಲೇ ಕೊಟ್ಟಿದ್ದೀನಿ. ಅದಕ್ಕೆ ಅದರಲ್ಲಿದೆ, ಅದರಲ್ಲಿ ಬೇಕಾದ್ರೆ ನೀವು ಅದನ್ನು ನೋಡ್ಕೊಂಡಾಗ ನಿಮಗೆ ಅದಕ್ಕೂ ಆಗುತ್ತೆ ಇದಕ್ಕೂ ಆಗುತ್ತೆ. ಇದನ್ನು ಆ ರೀತಿ ಫಾಲೋ ಮಾಡಿ. ಮತ್ತೀಗ ನಾನು ಪೂರ್ತಿಯಾಗಿ ಹೇಳ್ತೀನಿ ಯಾವುದೇ ಅದು ಅಂತ ಅಂದ್ಬಿಟ್ಟು. ಇಂದ್ರದ್ವಾರ ಬಂದ ಬಂದು, ಅಗ್ನಿದ್ವಾರ ಬಂದ ಬಂದು, ಯಮದ್ವಾರ ಬಂದ ಬಂದು, ತೃಣದ್ವಾರ ಬಂದ ಬಂದು, ವರುಣದ್ವಾರ ಬಂದ ಬಂದು, ವಾಯುದ್ವಾರ ಬಂದ ಬಂದು, ಕುಬೇರ ದ್ವಾರ ಬಂದ ಬಂದು, ಈಶಾನ್ಯ ದ್ವಾರ ಬಂದ ಬಂದು, ಪಾತಾಳ ದ್ವಾರ ಬಂದ ಬಂದು. ಇದನ್ನು ಹೇಳ್ಕೊಂಡು ಕೊನೆಯದಾಗಿ ನೀವು ನಮಃ ಶಿವ ನಮಃ ಶಿವಾಯ ಅಂತ ಕೊನೆಯದಾಗಿ ಹೇಳಿ ಸೇರಿಸ್ಕೋಬೇಕಾಗುತ್ತೆ ಅಷ್ಟೇ. ಇದನ್ನು ಇದನ್ನು ಈಗ ನೀವು ಕೂತ್ಕೋಬೇಕಾದ್ರೆ ನಾನು ಮೊದಲು ಹೇಳಿದ್ದೆಲ್ಲ ವಿಭೂತಿ ತೊಗೊಂಡು ಹೇಳ್ಕೊಂಡು ಕೂತ್ಕೋಬೋದು. ಚೆಲ್ಲಿ ಸುತ್ತು ಚೆಲ್ಲಿಬಿಟ್ಟು ನಿಮ್ಮ ಒಂದು ಬಂಧನೆ ಆ ಸುತ್ತು ಜಾಗಕ್ಕೆ ಬಂಧನೆ ಮಾಡಿ ಕೂತ್ಕೋಬೋದು. ಆ ರೀತಿ ಹೇಳಿದ್ದೀನಿ, ಈ ರೀತಿ ಮಾಡ್ಕೋಬೋದು. ಮತ್ತು ಅಷ್ಟ ದಿಗ್ಬಂಧನೆಗಳು ಕೂಡ ಈ ಮಂತ್ರನ ಬರುತ್ತೆ. ಇದು ಈ ಬರೀ ಇದೊಂದಕ್ಕೆ ಅಲ್ಲ, ಅಷ್ಟ ದಿಗ್ಬಂಧನೆ ಯಾರು ಮಾಡ್ತೀರಾ ಅದು ಕೂಡ ಈ ಮಂತ್ರ ಉಪಯೋಗ ನೀವು ಮಾಡ್ಕೋಬೋದು. ಹಾಗಾಗಿ ಯಾಕೆ ಅಂದರೆ ಮತ್ತು ಇನ್ನೂ ಒಂದು ನಮ್ಮ ವೀಕ್ಷಕರು ಕೆಲವೊಂದು ನಾನು ಲಾಸ್ಟಲ್ಲಿ ಒಂದು ಇದು ಕೊಟ್ಟಿದ್ದೆ, ಅದೇ ನಿಮಗೆ ನೀವೇ ದಿಗ್ಬಂಧನೆ ಮಾಡ್ಕೊಂಡಿರ್ತೀರ, ಆ ಒಂದು ದಿಗ್ಬಂಧನೆಗೆ ಮಂತ್ರ ಕೊಟ್ಟಿದ್ದೆ. ಅದು ಎಲ್ಲ ಕ್ಲೀನಾಗೆ ಕಾಣ್ತಾ ಇತ್ತು. ಅದು ಯಾರು ಸುಮಾರು ಜನ ನನಗೆ ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ ಕೊಡಿ ಕೊಡಿ ಅಂತ ಕೇಳ್ತಿದ್ದೀರಾ. ಅದಕ್ಕೆ ನಾನು ಮತ್ತೊಮ್ಮೆ ನಾನು ಹಾಗೆ ಹೇಳ್ತೀನಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಇವಾಗ ನೀವು ಬಂಧನೆ ಹಾಕ್ಕೊಂಡಿರೋದಕ್ಕೆ ಇದನ್ನು ಬಿಚ್ಚೋದಕ್ಕೆ ಅದರಲ್ಲಿ ನಾನು ಎಲ್ಲೋ ಒಂದು ಪೇಪರಲ್ಲಿ ಬರೆದಿದ್ದೆ, ಎಲ್ಲೋ ಕಲರ್ ಅಂದರೆ ಅರಿಶಿನ ಪೇಪರಲ್ಲಿ ಬರೆದಿದ್ದೆ. ಅದು ಸರಿಯಾಗಿ ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ ಅಂತ ಭಾಳ ಜನ ಕಂಪ್ಲೇಂಟ್ ಮಾಡ್ತಾ ಇದ್ರಿ. ಹಾಗಾಗಿ ಅದನ್ನು ಇನ್ನೊಂದು ಸರಿ ನಾನು ಓದ್ಬಿಟ್ಟು ಹೇಳ್ತೀನಿ ಅಷ್ಟೇ. ಅದನ್ನು ನೀವು ಬರ್ದ್ಕೊಡೋಕೆ ಭಾಳ ಲೆಂತ್ ಆಗ್ತಾ ಇರುತ್ತೆ, ಹಂಗಾಗಿ ನನಗೆ ಇಲ್ಲಿ ನಾನು ಹೇಳ್ತೀನಿ, ಅದನ್ನು ತಿಳ್ಕೊಳ್ಳಿ. ಅದ್ರ ನಿಮ್ಮ ದೇಹ ಬಂಧನೆನ ಬಿಡಿಸ್ಕೊಳ್ಳೋದಕ್ಕೆ ಹ್ಞೂ ಈ ಮಂತ್ರ ಓಂ ಶಿವಾಯ ನಮಃ, ಶ್ರೀ ಓಂ ಗುರುವೇ ನಮಃ, ಸರ್ವಮು ಕಟ್ಟು ವಿಟ್ಟಿನೇನ್. ಇಷ್ಟೇ, ಅದರೊಳಗೆ ಏನಿಲ್ಲ. ನಾನು ಯಾವುದೋ ಒಂದು ಅಕ್ಷರ ಸ್ವಲ್ಪ ಒಡೆದಿದ್ದೀನಿ ಅಷ್ಟೆ. ಓಂ ಶಿವಾಯ ಅನ್ನೋತ್ರ ಓಂ ಅನ್ನೋದನ್ನ ಪಕ್ಕದಲ್ಲಿ ಒಂದು ಎಕ್ಸ್ಟ್ರಾ ಸೊನ್ನೆ ಬಂತು, ಅದನ್ನು ಒಡೆದಿದ್ದೆ. ಅದು ನಿಮಗೆ ಸೇರಿಸ್ಕೊಳಕ್ಕೆ ಬರಲಿಲ್ಲ. ಆ ಥರ ಮಾಡಿದ್ರೆ ಕಷ್ಟ ಆಗುತ್ತೆ ವೀಕ್ಷಕರೇ. ಯಾಕೆ ಅಂದರೆ ಒಂದು ಕ್ಲಾರಿಟಿ ತೊಗೋಬೇಕು ನೀವು, ಇದಿರ್ಬೋದು, ಇದು ಈ ರೀತಿ ಇರ್ಬೋದು. ಈಗ ನನಗೂ ನನ್ನ ಕೆಲವೊಂದು ಇದರೊಳಗಡೆ ನನ್ನ ಒಂದು ಗ್ರಂಥದಲ್ಲಿ ಕೆಲವೊಂದು ನನಗಿರಲ್ಲ, ಅದು ನಾನು ಒಂದು ಸೇರಿಸ್ಕೊಂಡು ಈ ರೀತಿ ಇರ್ಬೋದು, ಈ ಅಕ್ಷರ ಹೋಗಿರ್ಬೋದು, ಇದು ಇರ್ಬೋದು, ಈ ರೀತಿ ಅದು ಕ್ಲಾರಿಟಿ ತಗೊಳ್ತೀನಿ. ನೀವು ಆ ರೀತಿ ತಗೋಬೇಕು. ಒಂದು ಚಿಕ್ಕ ಚಿಕ್ಕ ಅಕ್ಷರನೂ ಅದನ್ನು ನಿಮಗೆ ನಮಗೆ ಗೊತ್ತಾಗಲಿಲ್ಲ ಅಂದರೆ ಅದು ನಿಮಗೆ ನಾಳೆ ದಿವಸ ತೊಂದರೆ ಆಗುತ್ತೆ. ಯಾಕೆಂದರೆ ಯಾವಾಗಲೂ ನಾವು ಇರೋಕ್ಕಾಗಲ್ಲ, ಯಾವಾಗಲೂ ನಾವು ನಿಮ್ಗೆ ಉತ್ತರ ಹೇಳೋಕ್ಕಾಗಲ್ಲ, ನೀವು ನಮ್ಗೆ ಯಾವಾಗಲೂ ಫೋನ್ ಮಾಡಲಿಕ್ಕಾಗಲ್ಲ. ಅಂತಂದ್ರೆ ನೀವು ಕ್ಲಾರಿಟಿ ಮಾಡ್ಕೋಬೇಕಲ್ಲ, ಓ ಈ ರೀತಿ ಇರ್ಬೋದು, ಇಲ್ಲಿ ಇದನ್ನು ಒಡೆದಿದ್ದಾರೆ, ಇದು ಹೋಗಿದೆ, ಅನ್ನೋ ತಿಳ್ಕೊಬೇಕು. ಅದು ಹೋಗಿ ಅದನ್ನಷ್ಟೇ ಓಮ ಓಂ ಶಿವಾಯ ನಮಃ ಅನ್ನೋ ಹತ್ರ ನಾನು ಓಂ ಅನ್ನೋ ಹತ್ರ ಸ್ವಲ್ಪ ಚಿತ್ತಾಗಿತ್ತು ಅಷ್ಟೇ ಅದು. ಅದನ್ನು ಶಿವಾಯ ನಮಃ ಮತ್ತು ಶ್ರೀ ಓಂ ಗುರುವೇ ನಮಃ. ಮತ್ತು ಇನ್ನೊಂದು ಏನಪ್ಪ ಲಾಸ್ಟಲ್ಲಿ ಅಂದರೆ ಸರ್ವಮು ಕಟ್ಟು ವಿಟ್ಟಿನೇನ್, ಅಂದರೆ ಅದು ವಿಟ್ಟಿನೇನ್ ಅನ್ನೋ ಹತ್ರ ಜಾಯಿಂಟ್ ಆಗಿತ್ತು. ಅಂದರೆ ಈ ವಿಟ್ಟಿನೇನ್ ಅಂದ್ರೆ ಏನು ಒತ್ತಕ್ಷರ ಏನು ಕೊಡ್ತೀವಿ ನೋಡಿ, ಅದು ಜಾಯಿಂಟ್ ಆಗಿತ್ತು ಅಷ್ಟೇ. ಅದು ಎಲ್ಲ ಕರೆಕ್ಟಾಗೇ ಇತ್ತು. ಅದು ನನಗೆ ಅರ್ಥ ಆಗ್ತಿಲ್ಲ ಹೆಂಗೆ ಇವರು ಈ ರೀತಿ ಮಾಡ್ಕೊಳ್ತಾರೆ, ಒಂದು ಅಕ್ಷರನ ನೀವು ಅದನ್ನು ನೋಡ್ಕೊಳ್ದಿದ್ಮೇಲೆ ಹೆಂಗೆ ಕತೆ ಇದು ಇವ್ರದ್ದು ಅನ್ನೋದು ಒಂದು ಯೋಚನೆ ಬರುತ್ತೆ. ಅದಕ್ಕೆ ನೀವು ಪ್ರತಿಯೊಂದು ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು ವೀಕ್ಷಕರೇ. ಇದನ್ನು ಈ ರೀತಿ ಮಾಡ್ಕೊಳ್ಳಿ. ಇದು ಬಿಚ್ಚೋ ಅಂಥದ್ದು ಈಗ ಗೊತ್ತೇಳಿದ್ನಲ್ವ, ಈಗ ಹೇಳಿದ್ದು ಬಿಚ್ಚೋ ಅಂತ. ನೀವು ಮಂತ್ರ ಈ ದಿಗ್ಬಂಧನೆ ಮಾಡ್ಕೊಂಡಾದ್ಮೇಲೆ ಬಿಚ್ಕೊಳ್ಳೋ ಅಂಥದ್ದು. ಹಂಗಾಗಿ ನೀವು ಆ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.